ವಕ್ಫ್ ಬಿಲ್ ವಿಚಾರವಾಗಿ ಪ್ರಚೋದನಕಾರಿ ಹೇಳಿಕೆ ನೀಡಿದ್ದ ಹಾಗೂ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಮಾಡಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದಾರೆ. ಪ್ರಕರಣದ ಎರಡನೇ ಆರೋಪಿ ಬಾಷನಗರದ ಅಬ್ದುಲ್ ಗನಿ ಹಾಗೂ ಮೂರನೇ ಆರೋಪಿ ಮೊಹಮ್ಮದ್ ಜುಬೇರ್ ಎಂಬುವರನ್ನ ಬಂಧಿಸಲಾಗಿದೆ. ವಕ್ಫ್ ಬಿಲ್ ವಿಚಾರಕ್ಕೆ ಸಂಬಂಧಿಸಿದಂತೆ ಮುಸ್ಲಿಂ ಬಾಂಧವರು ಪೋಸ್ಟರ್ ಹಿಡಿದು ಡಿಸಿ ಸಿಎಂಗೆ ಮನವಿ ನೀಡಿದರೆ ಆಗುವುದಿಲ್ಲ, ರೈಲು ಬಸ್ಸುಗಳಿಗೆ ಬೆಂಕಿ ಹಚ್ಚಬೇಕು, ಬಲಿದಾನ ಆಗಬೇಕೆಂದು ಪ್ರಚೋದನಾತ್ಮಕ ಹೇಳಿಕೆ ನೀಡಿದ್ದರು. ಇದಕ್ಕೆ ಸಂಬಂಧಿಸಿದಂತೆ ಪಾಲಿಕೆ ಮಾಜಿ ಸದಸ್ಯ ಕಬೀರ್ ಖಾನ್ ಹಾಗೂ ಇತರರ ವಿರುದ್ಧ ಆಜಾದ್ ನಗರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಇದೀಗ ಇಬ್ಬರನ್ನ ಪೊಲೀಸರು ಬಂಧಿಸಿದ್ದು, ಪ್ರಚೋದನಾತ್ಮಕ ಹೇಳಿಕೆ ನೀಡಿದ್ದ ಮಹಾನಗರ ಪಾಲಿಕೆ ಮಾಜಿ ಸದಸ್ಯ ಕಬೀರ್ ಖಾನ್ ತಲೆಮರೆಸಿಕೊಂಡಿದ್ದು, ಪೊಲೀಸರು ಆತನಿಗಾಗಿ ಹುಡುಕಾಟ ನಡೆಸುತ್ತಿದ್ದಾರೆ.
ಮೊನ್ನೆ ಜುಬೇರ್ ಖಾನ್ ಆಜಾದ್ ನಗರ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿರುವಂತಹ ಅವರು ಏನು ಪ್ರಚೋದನಾಕಾರಿಯಾದಂತಹ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಅದರ ಸಂಬಂಧ ನಾವು ಈಗಾಗಲೇ ಅವರ ಮೇಲೆ ಪ್ರಕರಣವನ್ನು ದಾಖಲು ಮಾಡಿದ್ದೇವೆ. ಅದಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಇಬ್ಬರನ್ನು ಕೂಡ ಅರೆಸ್ಟನ್ನು ಕೂಡ ಮಾಡಿದ್ದೇವೆ. ನ್ಯಾಯಾಲಯದ ಮುಂದೆ ಪ್ರೊಡ್ಯೂಸ್ ಕೂಡ ಮಾಡಲಾಗಿದೆ. ಘನಿ ಮತ್ತು ಜುಬೇರ್ ಖಾನ್ ಅಂತ ಹೇಳಿಬಿಟ್ಟು ಇಬ್ಬರಿಗೆ ಅರೆಸ್ಟ್ ಮಾಡಿದ್ದೀವಿ. ಇನ್ನು ಕಬೀರ್ ಖಾನ್ ಅವ್ರಿಗೆ ಅರೆಸ್ಟ್ ಮಾಡಲಿಲ್ಲ, ಇನ್ನೂ ಮಾಡಬೇಕಿದೆ. ನಮ್ಮ ತಂಡಗಳು ಈಗಾಗಲೇ ಆ ಪ್ರಕ್ರಿಯೆಯಲ್ಲಿ ಇದ್ದಾವೆ. ಇಮಿಡಿಯೇಟಾಗಿ ಅದನ್ನು ಕಾರ್ಯವನ್ನು ಕೂಡ ಮಾಡ್ತೇವೆ. ನಮಗೆ ಯಾರೂ ಹೇಳಿಲ್ಲ. ನಮ್ಮ ತಂಡ ಅವಾಗಿಂದ ಕೂಡ ನಮಗೆ ಯಾರೂ ಮಾಡಬೇಡಿ ಆ ಥರ ಏನೂ ಹೇಳಲಿಲ್ಲ. ನಮ್ಮ ತಂಡ ಅವಾಗಿಂದನೇ ಕೂಡ ಸಕ್ರಿಯವಾಗಿ ಇದೆ. ಸೊ ಅವರು ಸ್ವಲ್ಪ ಅಬ್ಸ್ಕ್ಯಾಂಡಿಂಗ್ ಆಗಿರೋದ್ರಿಂದ ಸಿಗ್ತಾ ಇಲ್ಲ. ಇಮಿಡಿಯೇಟಾಗಿ ನಾವು ಅವ್ರಿಗೆ ಸೆಕ್ಯೂರ್ ಮಾಡ್ತೇವೆ. ಏನು ಪ್ರಕ್ರಿಯೆ ಇದೆ ಅದನ್ನು ಕೂಡ ಮಾಡ್ತೇವೆ.